Hello everyone, welcome back to another vlog. ನನ್ನ ಹಳೆ ಕೆಲವು ವ್ಲಾಗ್ಸಲ್ಲಿ ನೀವು ನನ್ನ ತಮ್ಮನ ಮದುವೆ ಆಗಿದ್ದು, ಮನೆ ತುಂಬಿಸ್ಕೊಂಡಿದ್ದು ಎಲ್ಲ ನೋಡಿದ್ರಿ. ಇವತ್ತು ನಾವು ಹೊಸ ಮದುಮಕ್ಕಳನ್ನ, ಮದುಮಗ ಮದುಮಗಳನ್ನ ಮನೆಗೆ ಇನ್ವೈಟ್ ಮಾಡಿದ್ವಿ. ಅದ್ರ ಜೊತೆ ಅವ್ರ ಪೇರೆಂಟ್ಸ್ನು ಕೂಡ ಇನ್ವೈಟ್ ಮಾಡಿದ್ವಿ, ಜಸ್ಟ್ ಒಂದು ಸ್ನ್ಯಾಕ್ ಮತ್ತು ಕಾಫಿಗೆ ಅಂತ. ಸೊ ಅದಕ್ಕೆಲ್ಲ ಅಮ್ಮ ಪ್ರಿಪ್ರೇಷನ್ ಮಾಡ್ತಾಯಿದ್ರು. charithಗೆ ಮತ್ತು ದಿಯಾಗೆ ಅಪ್ಪಾಜಿ ಹೊರಗಡೆ ಸೈಕಲಲ್ಲಿ ಆಟ ಆಡಿಸ್ತಾ ಇದ್ದಾರೆ. ಅಷ್ಟರಲ್ಲಿ ಅವರೆಲ್ಲ ಬಂದ ತಕ್ಷಣ ನಮ್ಮದು ಈವ್ನಿಂಗ್ ಪಾರ್ಟಿ ಸ್ಟಾರ್ಟ್ ಆಗುತ್ತೆ.
ಅರ್ಪಿತಾ, ಇನ್ನು ನಾಲ್ಕು ನಾಲ್ಕು ಕಪ್ ಇಟ್ಬಿಡಮ್ಮ. ನಾಲ್ಕು ಜನ ಇದ್ದಾರೆ.
ಮಧ್ಯಾಹ್ನ ನಮ್ಮನ್ನೆಲ್ಲರನ್ನೂ ಒಂದು ನಾನ್ ವೆಜ್ ಊಟಕ್ಕೆ ಇನ್ವೈಟ್ ಮಾಡಿದರು. ಅಲ್ಲಿ ತುಂಬ ಹೆವಿ ಮೀಲ್ ಆಗೋಗಿತ್ತು, ಹೆವಿ ಲಂಚ್ ಆಗೋಗಿತ್ತು. ಸೊ ಸ್ನ್ಯಾಕ್ ಪಾರ್ಟಿಗೆ ನಾವು ಜಾಸ್ತಿ ಏನು ಸ್ನ್ಯಾಕ್ಸ್ ತರ್ಸೋಕೆ ಹೋಗಿರಲಿಲ್ಲ, ಸಿಂಪಲ್ಲಾಗಿ ತರಿಸಿದ್ವಿ. ಅದ್ರ ಜೊತೆ ಅವ್ರಿಗೆಲ್ರಿಗೂ ಸಣ್ಣ ಸಣ್ಣ ಗಿಫ್ಟ್ಸ್ ಕೂಡ ಅರೇಂಜ್ ಮಾಡಿದ್ವಿ. ನೆಕ್ಸ್ಟ್ ಡೇ ಡಿನ್ನರ್ಗೆ ಇನ್ವೈಟ್ ಮಾಡೋಣ ಅವ್ರನ್ನೆಲ್ರೂ ಅಂತ ಹೇಳಿ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಬಟ್ ಡಿಫ್ರೆಂಟಾಗಿರಲಿ ಅಂತ ಹೇಳಿ ಒಂದು ಲಾಂಗ್ ಡ್ರೈವ್ ಹೋಗಿ ಚಿತ್ರದುರ್ಗದಲ್ಲಿರೋ ಐಶ್ವರ್ಯ ಫೋರ್ಟಲ್ಲಿ ಡಿನ್ನರ್ ಮಾಡೋಣ ಅಂಥೇಳಿ ಅತ್ತಿಗೆ ಎಲ್ಲ ಕಾಲ್ ಮಾಡಿ ಅಲ್ಲೆಲ್ಲ ಟೇಬಲೆಲ್ಲ ಅರೇಂಜ್ ಮಾಡಿಸಿದ್ದಾರೆ. ಸೊ ಈಗ ನಾವು ರೆಡಿ ಆಗ್ತಾ ಇದ್ದೀವಿ, ಎಲ್ಲರೂ ಹೋಗಿ ಅಲ್ಲಿ ಮೀಟ್ ಆಗ್ತಿದ್ದೀವಿ. ನಾನು ಇವತ್ತು ಅತ್ತಿಗೆ ಹತ್ರ ಒಂದು ಡ್ರೆಸ್ ಇಸ್ಕೊಂಡಿದ್ದೀನಿ. ನನ್ನ ಡ್ರೆಸ್ಗಳೆಲ್ಲ ಖಾಲಿ ಆಗೋದ್ವು. ಇಷ್ಟೊಂದು ಇವೆಂಟ್ಸ್ ಇರುತ್ತೆ ಅಂತ ನಾನು ಕೂಡ ಇಮ್ಯಾಜಿನ್ ಮಾಡಿರಲಿಲ್ಲ. ಅಷ್ಟೊಂದು ಡ್ರೆಸ್ಗಳು ಕೂಡ ನಾನು ಪ್ಯಾಕ್ ಮಾಡ್ಕೊಂಡು ತೊಗೊಂಡೋಗಿರಲಿಲ್ಲ. ಸೊ ಇವತ್ತು ಡಿನ್ನರ್ ಪಾರ್ಟಿಗೆ ಯಾವುದಾದ್ರೂ ಡ್ರೆಸ್ ಇದ್ದರೆ ಕೊಡಿ ಅಂತ ಕೇಳಿದಾಗ ನನಗಿದು ಕೊಟ್ಟರು. ಪಿಂಕ್ ಕಲರ್ ಅನಾರ್ಕಲಿ ಕಾಟನ್ದು, ಸೊ ತುಂಬ ಕಂಫರ್ಟಬಲ್ ಕೂಡ ಇತ್ತು. ಲಾಂಗ್ ಡ್ರೈವ್ಗೂ ಕೂಡ ಇದು ಕಂಫರ್ಟಬಲ್ ಆಗಿರುತ್ತೆ ಅಂತ ಇದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ನನ್ನ ಸಿಂಪಲ್ ಮೇಕಪ್ ಹೇಗಿರುತ್ತೆ ಅಂತ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಯಾವುದೇ ರೀತಿಯಾದ ಫೌಂಡೇಶನ್ ಯೂಸ್ ಮಾಡ್ತಿಲ್ಲ, ಜಸ್ಟ್ ಮಾಯಿಶ್ಚರೈಸರ್ ಜೊತೆಗೆ ಕಾಂಪ್ಯಾಕ್ಟ್ ಪೌಡರು, ಸ್ವಲ್ಪ ಐಲೈನರು ಮತ್ತು ಬ್ರೌ ಪೆನ್ಸಿಲ್ಲು, ಮಸ್ಕಾರ, ಲಿಪ್ಸ್ಟಿಕ್ಕು ಇಷ್ಟೇ. ನಿಮಗೆ ಇನ್ನೂ ನನ್ನ ಬೇರೆ ಬೇರೆ ಮೇಕಪ್ ರುಟೀನ್ಸ್ನ ನೋಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಹೇಳಿ, ಇನ್ಸ್ಟಾಗ್ರಾಮಲ್ಲಿ ಅಥವಾ youtube ಲ್ಲಿ ಶಾರ್ಟ್ ವೀಡಿಯೋ ಏನಾದರೂ ಮಾಡಿ ಹಾಕ್ತೀನಿ ನಿಮಗೆ ರೆಫರೆನ್ಸಿಗೋಸ್ಕರ. ಸೊ ಇದಿಷ್ಟು ಆದಮೇಲೆ ನಾನು ವೆಟ್ ಹೇರ್ನ ಹಾಗೆ ಕ್ರಂಚ್ ಮಾಡಿ ಕರ್ಲ್ಸ್ನ ನಾನು ಹಿಂದೆ ಕ್ಲಿಪ್ ಮಾಡ್ಕೊಂಡಿದ್ದೀನಿ. ಇದು ನನ್ನ ಫೈನಲ್ ಮೇಕಪ್ ಲುಕ್ ಮತ್ತು ನನ್ನ ಔಟ್ಫಿಟ್ಟು. charithನ ನಾನು ಫಸ್ಟ್ಗೆ ರೆಡಿ ಮಾಡಿಸಿ ಕೆಳಗಡೆ ಆಟ ಆಡೋಕ್ಕೆ ಬಿಟ್ಟು ಬಂದಿದ್ದೆ. ಸೊ ಕೆಳಗೆ ಅವ್ನು ಆಟ ಆಡ್ತಾ ಇದ್ದಾನೆ. ಈಗ ನಾನು ಕೂಡ ಕೆಳಗೆ ಹೋಗಿ ಎಲ್ಲರೂ ಹೊರಡ್ತಾ ಇದ್ದೀವಿ. ಈಗ ಅಲ್ಲಿ ಹೋಗಿ ರೀಚ್ ಆಗಿದ್ದೀವಿ ನಾವು ಐಶ್ವರ್ಯ ಫೋರ್ಟ್ ಹೋಟೆಲಲ್ಲಿ. ಸೊ ಇಲ್ಲಿ ಟೇಬಲ್ಸು ಹಾಗೆ ಸೋಫಾ ಕೂಡ ಮಕ್ಕಳಿಗೆ ಆಟ ಆಡೋಕ್ಕೆ ಎಲ್ಲ ಚೆನ್ನಾಗಿರೋವಂಥ ರೂಮ್ನ ನಮಗೆ ಅರೇಂಜ್ ಮಾಡಿಕೊಟ್ಟಿದ್ದಾರೆ. ಸೊ ಎಲ್ಲ ಐಟಮ್ಸು ಆರ್ಡ್ರ್ ಪ್ಲೇಸ್ ಮಾಡಿದ್ದೀವಿ. ಈಗ ಐಟಮ್ಸ್ ಬರೋಕ್ಕೆ ವೆಯ್ಟ್ ಮಾಡ್ತಿದ್ದೀವಿ. ಹಾಗೆ ಗೆಸ್ಟ್ಸ್ ಕೂಡ ಒಬ್ಬರಾದ್ಮೇಲೆ ಒಬ್ಬರು ಬರೋಕ್ಕೆ ಶುರು ಮಾಡಿದ್ದಾರೆ. ಅವ್ರನ್ನೆಲ್ಲ ಈಗ welcome ಮಾಡೋ ಟೈಮ್ ಆಗಿದೆ.
ಬನ್ನಿ ಆಂಟಿ, ಬನ್ನಿ ಬನ್ನಿ.
मैं चलूं देख ना सकूं अनजाने रास्ते, गूंजा सा है कोई एक तारा एक तारा, गूंजा सा है कोई एक तारा, गूंजा सा है कोई एक तारा एक तारा, गूंजा सा है कोई एक तारा।
ನಮ್ಮ ಬ್ರೈಡ್ ಅಶ್ವತಿ ಎಷ್ಟು ಬ್ಯೂಟಿಫುಲ್ಲಾಗಿ ಒಂದು ಹಾಡು ಹೇಳಿದ್ರು, ನಮಗೆ ಊಟ ಮಾಡುವಾಗೆಲ್ಲ ಎಂಟರ್ಟೈನ್ ಕೂಡ ಮಾಡಿದ್ರು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಡೇ ಒಂದು ಇಂಪಾರ್ಟೆಂಟ್ ಕೆಲಸದ ಮೇಲೆ ನಾವು ತುಮಕೂರಿಗೆ ಹೋಗ್ತಾ ಇದ್ದೀವಿ. ತುಮಕೂರಿಗೆ ಹೋಗಬೇಕು ಅಂದರೆ ಆನ್ the way ಸಿಗೋ ಪಾಕಶಾಲಾದಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಬೋದು ಅನ್ನೋದೊಂದು ಎಕ್ಸೈಟ್ಮೆಂಟು. ಪಾಕಶಾಲ ಈಗ ತುಂಬಾ ಫೇಮಸ್ ಆಗೋಗಿದೆ ಎಲ್ಲ ಕಡೆ. ಬ್ರೇಕ್ಫಾಸ್ಟ್ ಆಗಿರ್ಬೋದು, ಲಂಚ್ ಆಗಿರ್ಬೋದು, ಡಿನ್ನರ್ ಆಗಿರ್ಬೋದು, ಇಂಟರ್ ಕಾಂಟಿನೆಂಟಲ್ ಫುಡ್ ಕೂಡ ಅಷ್ಟು ಚೆನ್ನಾಗಿರುತ್ತೆ ಅಲ್ಲಿ. ಸೊ ಇಲ್ಲಿ ನಾನಿವತ್ತು ಓಪನ್ ಮಸಾಲೆ ದೋಸೆ ತೊಗೊಂಡಿದ್ದೀನಿ, ಅಮ್ಮ ಇಡ್ಲಿ ತೊಗೊಂಡಿದ್ದಾರೆ, ಚರಿತಿಗೆ ಕಾರಲ್ಲಿ ತಿನ್ಸೋಕ್ಕೆ ದೋಸೆ ಕಟ್ಸ್ಕೊಂಡಿದ್ದೀನಿ. ಈಗ ನಾವು ತುಮಕೂರಿಗೆ ಬಂದಿರೋ ಇಂಪಾರ್ಟೆಂಟ್ ಕೆಲಸ ಏನು ಅಂದರೆ ಕೆಲವೊಂದು ಇಂಜಿನಿಯರ್ಸ್ನ ಮೀಟಾಗಿ ಹೋಗೋಣ ಅಂತ. ಇಲ್ಲಿ ನಾವು ಒಂದು ಮನೆ ಕಟ್ಟಿಸ್ಬೇಕು ಅಂತ ಇದ್ದೀವಿ. ಮಟೀರಿಯಲ್ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಒಳ್ಳೆ ಇಂಜಿನಿಯರ್ನ ನೋಡಿ ಅವ್ರಿಗೆ ಈ ಪ್ರಾಜೆಕ್ಟ್ನ ಒಪ್ಸ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀವಿ. ನಾವು ಭೇಟಿಯಾಗಿದ್ದ ಇಂಜಿನಿಯರ್ಸ್ ಎಲ್ಲ ಅವರು ಕಟ್ಸಿರೋವಂಥ ಕೆಲವೊಂದು ಪ್ರಾಜೆಕ್ಟ್ಸ್ಗೆ ಕರ್ಕೊಂಡೋಗಿ ನಮಗೆ ತೋರಿಸಿದ್ರು ಅವ್ರ ವರ್ಕ್ ಹೇಗಿರುತ್ತೆ ಅಂತ. ಅದನ್ನು ನೋಡಿ ನಮಗೆ ಡಿಸೈಡ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ. ಅದರಲ್ಲಿ ಕೆಲವು ಪ್ರಾಜೆಕ್ಟ್ಸ್ನ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ನಿಮಗೆ ಇದರಲ್ಲಿ ಯಾವ ವರ್ಕ್, ಯಾವ ಪ್ರಾಜೆಕ್ಟ್ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ಸಲ್ಲಿ ಬರ್ತಿಳಿಸಿ. ಇದು ಜಸ್ಟ್ ನಮ್ಮ ರೆಫರೆನ್ಸಿಗೋಸ್ಕರ ಅಷ್ಟೇ. ಅವ್ರ ವರ್ಕ್ ಎಷ್ಟು ನೀಟಾಗಿರುತ್ತೆ, ಹಾಗೆ ಟೈಮಿಗೆ ಕರೆಕ್ಟಾಗಿ ಮಾಡಿಕೊಡ್ತಾರೆ, ಹಾಗೆ ಕೊನೆಗೆಲ್ಲ ಕಿರಿಕಿರಿ ಮಾಡೋದು, ಪೇಮೆಂಟ್ ಇಸ್ಕೊಂಡು ಕಾಲ್ ರಿಸೀವ್ ಮಾಡದೇ ಇರೋದು, ಈ ರೀತಿ ಎಲ್ಲ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ನಾವು ತುಂಬ ವಿಚಾರ ಮಾಡಿ ತುಂಬ ಇಂಜಿನಿಯರ್ಸ್ನ ಮೀಟ್ ಮಾಡಿ ಡಿಸಿಷನ್ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಒಂದು 3-4 ಇಂಜಿನಿಯರ್ಸ್ನ ಮೀಟ್ ಮಾಡಿ ಈಗ ವಾಪಸ್ ಹೋಗುವಾಗ ತುಮಕೂರಿಗೆ ಬಂದು ಅವರೆಕಾಳು ಸೀಸನಲ್ಲಿ ಅವರೆಕಾಳು ತೊಗೊಂಡು ಹೋಗದೇ ಇರೋ ಥರ ಸಿಚುಯೇಷನ್ ಬರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಅಪ್ಪಾಜಿ ಇಲ್ಲಿ ಮನೆಗೆ ಅವರೆಕಾಳು ತೊಗೋತಾ ಇದ್ದಾರೆ.
ಇಲ್ಲಿ ನೋಡಿ charith.
ನಾವೆಲ್ಲನೂ ಮನೆ ಮನೆ ಸುತ್ತಿ ಸುತ್ತಿ ಟಯರ್ಡ್ ಆಗಿದ್ದೀವಿ. ಬಟ್ charith ಕಾರಲ್ಲಿ ಒಂದು ರೌಂಡ್ ನಿದ್ದೆ ಹೊಡೆದಿದ್ದಕ್ಕೆ ಅವನು ಇನ್ನೂ ಆ್ಯಕ್ಟಿವ್ ಆಗೇ ಇದ್ದಾನೆ. ನಾವು ಮನೆ ರೀಚ್ ಆಗೋಷ್ಟರಲ್ಲಿ ಫುಲ್ ನೈಟ್ ಲೇಟ್ ನೈಟ್ ಆಗೋಗಿತ್ತು.
Good night.
Next day ಬೆಳಗ್ಗೆ ಹಾಗೆ ನಾನು ಫ್ರಿಡ್ಜಲ್ಲಿ ಏನೋ ತಕ್ಕೊಳ್ಳೋಣ ಅಂತ ಫ್ರಿಡ್ಜ್ ಓಪನ್ ಮಾಡಿದ್ರೆ ಫ್ರಿಡ್ಜ್ ತುಂಬ ಡ್ರೈ ಫ್ರೂಟ್ಸ್ ತುಂಬಿತ್ತು. ಬಾದಾಮಿ, ಗೋಡಂಬಿ, ಡ್ರೈ ಅಂಜೂರ, ಡ್ರೈ ಖರ್ಜೂರ, ಹಾಗೆಯೇ ದ್ರಾಕ್ಷಿ, ಪಿಸ್ತಾ, ವಾಲ್ನಟ್ಸು, ನಿಮಗೆ ಯಾವ್ದು ಬೇಕೋ ಅದು ಎಲ್ಲದ್ರದ್ದು ಎಕ್ಸ್ಪೈರಿ ಡೇಟ್ಸ್ ಚೆಕ್ ಮಾಡಿ ನೋಡಿದ್ರೆ ಇನ್ನೊಂದು ಫ್ಯೂ 3-4 ವೀಕ್ಸಲ್ಲಿ ಎಕ್ಸ್ಪೈರಿ ಆಗೋ ಸ್ಟೇಜಲ್ಲಿತ್ತು. ಸೊ ಅದೆಲ್ಲ ವೇಸ್ಟ್ ಆಗೋದು ನೋಡೋಕ್ಕಾಗಲಿಲ್ಲ ನನ್ನ ಕೈಯಲ್ಲಿ. ಅದಕ್ಕೆ ಅದನ್ನೆಲ್ಲ ಹಾಕಿ ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿದ್ರೆ ಮಕ್ಕಳು ಹಾಗೆಯೇ ಅತ್ತಿಗೆ ಎಲ್ಲರೂ ತಿಂತಾರೆ ಅಂತೇಳಿ ನಾನು ಈ ಡ್ರೈ ಫ್ರೂಟ್ಸ್ ಲಡ್ಡುನ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಎಲ್ಲ ಡ್ರೈ ಫ್ರೂಟ್ಸ್ನು ಡ್ರೈ ನಟ್ಸ್ನೂ ರೋಸ್ಟ್ ಮಾಡಿಕೊಂಡೆ. ಡ್ರೈ ಅಂಜೂರ ಮತ್ತು ಖರ್ಜೂರ ನಾನೇನು ರೋಸ್ಟ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಅದೇ ನಮಗೆ ಬೈಂಡಿಂಗ್ ಏಜೆಂಟು. ಎಲ್ಲ ತಣ್ಣಗಾದ್ಮೇಲೆ ಪೌಡ್ರ್ ಮಾಡಿ ನಾನು ಖರ್ಜೂರನೂ ಕೂಡ ಪೇಸ್ಟ್ ಮಾಡಿಕೊಂಡು ಅಂಜೂರನೂ ಕೂಡ ಪೇಸ್ಟ್ ಮಾಡಿಕೊಂಡು, ತುಪ್ಪ ಇಲ್ಲ, ಬೆಲ್ಲ ಇಲ್ಲ, ಸಕ್ಕರೆ ಇಲ್ಲ, ಜಸ್ಟ್ ನ್ಯಾಚುರಲ್ ಸ್ವೀಟ್ನರ್ಸ್ನ ಹಾಕಿ ಲಡ್ಡು ಪ್ರಿಪೇರ್ ಮಾಡಿ ಇಟ್ಟಿದ್ದೀನಿ. ಸ್ನ್ಯಾಕ್ಸ್, ಈವ್ನಿಂಗ್ ಸ್ನ್ಯಾಕ್ಸ್ಗೆ ಆಗುತ್ತೆ ಅಂತ. ನೆಕ್ಸ್ಟ್ ಡೇ ಅಮ್ಮ ಬೆಳಗ್ಗೆ ಇಡ್ಲಿ ಮತ್ತು ಫಾರಂ ಕೋಳಿ ಸಾರು ಮಾಡಿದರು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಅದಾದಮೇಲೆ ಚರಿತುಗೆ ನಾನು ತಿಂಡಿ ತಿನ್ನಿಸುವಾಗ ಅವ್ನು ನನಗೆ ಗೊತ್ತಿಲ್ಲದಂಗೆ ಈ ವಿಡಿಯೋ ಮಾಡಿದ್ದಾನೆ. ನನಗೆ ಗೊತ್ತೇ ಆಗಿಲ್ಲ ನಾನು ಅವನಿಗೆ ತಿನ್ನಿಸ್ತಾ ಇರೋದನ್ನು ಅವನೇ ವಿಡಿಯೋ ಮಾಡಿದ್ದಾನೆ. ಆವತ್ತಿನ ದಿನ ನೈಟ್ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಒಂದು ಸಣ್ಣ ಪಾರ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಆ ಪಾರ್ಟಿಯಲ್ಲಿ ಬರೋ ಎಲ್ರಿಗೂ ಕೆಲವೊಂದು ಗೇಮ್ಸ್ ಆಡ್ಸೋಣ ಅಂತೇಳಿ ನಾನು ಅತ್ತಿಗೆ ಗೇಮ್ಸ್ಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಅಮ್ಮ ಮತ್ತು ಆಂಟಿ ಡಿನ್ನರ್ಗೆ ಏನೇನು ಅರೇಂಜ್ಮೆಂಟ್ಸ್ ಮಾಡಬೇಕು ಅದನ್ನೆಲ್ಲ ಅರೇಂಜ್ಮೆಂಟ್ಸ್ ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲರಿಗೂ ಗೇಮ್ಸಲ್ಲಿ ಗೆದ್ದವ್ರಿಗೆ ಪ್ರೈಸ್ ಕೊಡೋಕ್ಕೆ ಅಂತ ಒಂದಷ್ಟು ಪ್ರೈಸಸ್ನ ತೊಗೊಂಡು ಬಂದು ನಾವು ಪ್ಯಾಕ್ ಮಾಡ್ತಾ ಇದ್ದೀವಿ. ಏನೇನು ಗೇಮ್ಸ್ ಆಡಿಸ್ತಿದ್ವಿ, ಹೇಗಿತ್ತು, ಎಲ್ಲರೂ ಎಂಜಾಯ್ ಮಾಡಿದ್ರ ಅಂತ ನೀವು ನೆಕ್ಸ್ಟ್ ವ್ಲಾಗಲ್ಲಿ ಡೀಟೇಲಾಗಿ ನೋಡ್ಬೋದು. ಈಗ ಎಲ್ಲ ಅರೇಂಜ್ಮೆಂಟ್ಸ್ ಆಯಿತು. ಒಂದು ಸ್ವಲ್ಪ ಹೊತ್ತು ಕಾರ್ಡ್ಸ್ ಆಡೋಣ ಅಂತ ಈಗ ಎಲ್ಲ ಕೂತ್ಕೊಂಡು ಕಾರ್ಡ್ಸ್ ಆಡ್ತಿದ್ದೀವಿ. ಅತ್ತಿಗೆ ತಮ್ಮ ಮತ್ತು ತಂಗಿ ಚಿನ್ಮಯ್ ಮತ್ತು ಸಂಚಿತಾ ಇಬ್ಬರು ಬಂದಿದ್ದಾರೆ. ಅವ್ರು ಬಂದರೆ ಅಂತೂ ತುಂಬ ಮಜಾ ಮಾಡ್ತೀವಿ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಕಾರ್ಡ್ಸ್ ಆಡೋದು ಎಲ್ಲ. ಮಕ್ಕಳು ಕೂಡ ಫುಲ್ ಎಕ್ಸೈಟೆಡ್ ಇದ್ದಾರೆ. ಸೊ ನ್ಯೂ ಇಯರ್ ಈವ್ ಪಾರ್ಟಿಗೆ ಇಲ್ಲಿ ಅಡುಗೆ ಎಲ್ಲ ರೆಡಿ ಆಗ್ತಾ ಇದೆ. ಚಿಕನ್ ಚಾಪ್ಸು, ಹಾಗೆಯೇ ಮಟನ್ ಬಿರಿಯಾನಿ, ಮೊಸರು ಬಜ್ಜಿ ಮತ್ತು ಅದ್ರ ಜೊತೆಗೆ ಪಾಯಸ. ಮಕ್ಕಳಿಗೆ ಹೊರಗಡೆ ಔಟ್ಡೋರ್ ಜಾಗ ಸಿಕ್ಬಿಟ್ರೆ ಅಂತೂ ಫುಲ್ ಖುಷಿ. ಸೊ ಅವ್ರ ಪಾಡಿಗೆ ಅವ್ರು ಆಟ ಆಡ್ತಿದ್ದಾರೆ. ಇಲ್ಲಿ ಅಡುಗೆ ಪಾಡಿಗೆ ಅಡುಗೆ ರೆಡಿ ಆಗ್ತಾ ಇದೆ. ಗೇಮ್ಸ್ ಕೂಡ ಅರೇಂಜ್ ಆಗಿದೆ. ವೆಜಿಟೇರಿಯನ್ಸಿಗೆ ರೈಸ್ ಆ್ಯಂಡ್ ರಸಮ್ ಇತ್ತು. ಅದ್ರ ಜೊತೆಗೆ ಸ್ವಲ್ಪ ಮೊಸರನ್ನ ಮಾಡಿಬಿಡೋಣ ಅಂತ ನಾನು ಮೊಸರನ್ನಕ್ಕೆ ಒಗ್ಗರಣೆ ಗಿಲ್ಲಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ.
ನಾನು ಹುಳ ಎಲ್ಲ
ಇದಿನ್ನೂ ಕೂಲಾಗಿಲ್ಲ ಹಂಗೆ.
ಅದಿರಲಿ ಅಲ್ವಾ, ಅದು ಆಮೇಲೆ ಮಾಡ್ಕೋಬೋದಲ್ಲ. ಆಯಿಲ್ ಹೊರಗೋಗಿದೆ. ಇದು ಜೀರಿಗೆ ಅನ್ಸುತ್ತಲ್ಲ.
ಜೀರಿಗೆ ಸಾಸಿವೆ ಎಲ್ಲ ಇಲ್ಲೇ ಇದೆ.
ಹ್ಞೂ ಹ್ಞೂ ಹ್ಞೂ.
ಕರಿಬೇವು.
ಕರಿಬೇವು ಅಲ್ಲಿಂದ ಕಿತ್ಕೊಂಡ್ಬರ್ತೀನಿ.
ಲೇಡೀಸ್ ಎಲ್ಲ ಕಿಚನಲ್ಲಿ ಬ್ಯುಸಿಯಾಗಿದ್ದರೆ ಇಲ್ಲಿ ಜೆಂಟ್ಸ್ ಎಲ್ಲ ಸೇರಿ ಕ್ಯಾಂಪ್ ಫೈರ್ಗೆ ರೆಡಿ ಮಾಡ್ತಾ ಇದ್ದಾರೆ. ನ್ಯೂ ಇಯರ್ ನೈಟ್ ಅಂದಮೇಲೆ, ಅದರಲ್ಲೂ ವಿಂಟರ್ ಅಂದಮೇಲೆ ಕ್ಯಾಂಪ್ ಫೈರ್ ಇದ್ರೇ ಅದರಲ್ಲಿ ಮಜಾ. ಸೊ ಇದೆಲ್ಲ ಪ್ರಿಪೇರ್ ಆದಮೇಲೆ ನಾವು ಪಾರ್ಟಿ ಸ್ಟಾರ್ಟ್ ಮಾಡ್ತೀವಿ. ಪಾರ್ಟಿಗೆ ತುಂಬ ಗೆಸ್ಟ್ ಬರೋರಿದ್ದಾರೆ. ಅದಕ್ಕೋಸ್ಕರನೇ ನಾವು group games, couple games, individual games ಎಲ್ಲ ಥರ ಪ್ಲ್ಯಾನ್ ಮಾಡಿದ್ದೀವಿ ಎಲ್ಲರನ್ನೂ ಎಂಟರ್ಟೈನ್ ಮಾಡೋದಕ್ಕೆ ಅಂತ. ಹಾಗೆ ಮ್ಯೂಸಿಕ್ ಕೂಡ ಜೋರಾಗಿರುತ್ತೆ. ಸೊ ಡ್ಯಾನ್ಸ್ ಅಂತೂ ಇದ್ದೇ ಇರುತ್ತೆ. ನೀವು ತುಂಬ ಮಜಾ ಮಾಡ್ತೀರಾ ಅಂದ್ಕೊಂಡಿದ್ದೀನಿ.
ಮದುವೆ ಇವೆಂಟ್ಸ್ ಎಲ್ಲ ನಡೆದಿದ್ದು ಇದೇ ಜಾಗದಲ್ಲಿ. ಎಷ್ಟು ತುಂಬಿಕೊಂಡಂಗಿತ್ತು. ಈಗ ಎಲ್ಲ ಮದುವೆ ಇವೆಂಟ್ಸ್ ಆದಮೇಲೆ ಖಾಲಿ ಖಾಲಿ ಅನಿಸ್ತಾ ಇದೆ. ಎಲ್ಲರೂ ಕೇಳ್ತಾ ಇದ್ರಿ ಇದು ಚೌಲ್ಟ್ರಿನ ಮನೆನಾ ಅಂತ. ಇದು ಮನೆ ಮತ್ತು ಮನೆ ಹೊರಗಡೆ ಇರೋ ಕಾಂಪೌಂಡ್ ಜಾಗ, ಇದರಲ್ಲೇ ಎಲ್ಲ ಇವೆಂಟ್ಸ್ ನಡೆದಿದ್ದು. ಈಗ ನ್ಯೂ ಇಯರ್ ಪಾರ್ಟಿ ಕೂಡ ಇಲ್ಲೇ ನಡೆಯುತ್ತೆ. ಈಗ ಎಲ್ಲ ಐಟಮ್ಸು ತೊಗೊಂಡು ಬಂದು ಇಡ್ತಾ ಇದ್ದೀವಿ ನಾವು, ಊಟಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಊಟನೂ ಆಗ್ತಾ ಇರುತ್ತೆ, ಗೇಮ್ಸ್ ಕೂಡ ನಡೀತಾ ಇರುತ್ತೆ. ಎಲ್ಲನೂ ನೋಡ್ಬೋದು ನೀವು ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ.
ಇವತ್ತು ಡಿಫ್ರೆಂಟ್ ಮಾಡೋಣ, ಫಸ್ಟ್ ಪಾನ್ ತಿನ್ಬೇಡ.
ಹಾಂ, ಫಸ್ಟ್ ಪಾನು, ಆಮೇಲೆ ಪಾಯಸ, ಲಾಸ್ಟ್ ಬಿರಿಯಾನಿ.
ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care, bye.